ಫ್ರೆಂಡ್ಸ್, ನೀವು ಸೋಷಿಯಲ್ ಮೀಡಿಯಾ ಒಳಗೆ ಕೆಲಸ ಮಾಡ್ತಾ ಇದ್ದರೆ ನಿಮಗೆ ವಿಡಿಯೋ ಎಡಿಟಿಂಗು ಬರಬೇಕು. ಅಂದರೆ ಇನ್ಸ್ಟಾಗ್ರಾಮ್ ಆಗಿರಬಹುದು, ಫೇಸ್ಬುಕ್ ಆಗಿರಬಹುದು ಅಥವಾ ಯೂಟ್ಯೂಬ್ ಆಗಿರಬಹುದು. ಈ ಮೂರು ಪ್ಲಾಟ್ಫಾರ್ಮ್ ಒಳಗೆ ನೀವು ಯಾವುದೇ ವಿಡಿಯೋವನ್ನು ಅಪ್ಲೋಡ್ ಮಾಡುವುದಕ್ಕೆ ನಿಮಗೆ ಒಂದು ಒಳ್ಳೆಯ ಎಡಿಟಿಂಗ್ ಸ್ಕಿಲ್ ಬೇಕು. ಆದರೆ ಕೆಲವರಿಗೆ ಎಡಿಟಿಂಗ್ ಬರುವುದಿಲ್ಲ. ಅವರು ಈ ಪ್ಲಾಟ್ಫಾರ್ಮ್ ಒಳಗೆ ಹೊಸದಾಗಿ ಇದ್ದಾರೆ, ಅಂದರೆ ನ್ಯೂ ನ್ಯೂ ಆಗಿ ಚಾನಲನ್ನು ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಸೊ ಆ ಥರ ಆಡಿಯನ್ಸ್ ಇದ್ದರೆ ನಾನು ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ಫುಲ್ ಕಂಪ್ಲೀಟ್ ಡೀಟೇಲನ್ನು ಹೇಳ್ಕೊಡುತ್ತೇನೆ, ನೀವು ಹೇಗೆ ವಿಡಿಯೋ ಎಡಿಟಿಂಗನ್ನು ಮಾಡಬಹುದು ಅಂತ. ಸೊ ನಿಮಗೆ ಗೊತ್ತಿರಬಹುದು, ಎಲ್ಲಕ್ಕಿಂತ ಪಾಪ್ಯುಲರ್ ಆ್ಯಪ್ kinemaster. kinemaster ಒಳಗೆ ನಾನು ನಿಮಗೆ ಇವತ್ತು A to Z video editing ಟ್ಯುಟೋರಿಯಲನ್ನು ಹೇಳ್ಕೊಡುತ್ತೇನೆ. So ಹಾಗಾಗಿ ಈ ವಿಡಿಯೋವನ್ನು ಎಲ್ಲಿಗೆ ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ನೀವು ಈ ವಿಡಿಯೋವನ್ನು ನೋಡಿದರೆ ನಿಮಗೆ ಎಡಿಟಿಂಗಿನ ಎಲ್ಲ ಬೇಸಿಕ್ಸಿಂದ ಹಿಡಿದು ನೀವು ಪ್ರೊಫೆಷನಲ್ವರೆಗೂ ಕಲಿಯಬಹುದು. ಯಾವ ರೀತಿ ನೀವು ಟೆಕ್ಸ್ಟನ್ನು ಆ್ಯಡ್ ಮಾಡಬೇಕು, ಫೋಟೋ ಮೇಲೆ ಫೋಟೋ ಹಾಕಬಹುದು, ಫೋಟೋ ಮೇಲೆ ವಿಡಿಯೋ ಹಾಕಬಹುದು ಮತ್ತು ಆ್ಯನಿಮೇಷನ್ಸ್ಗಳು ಮತ್ತು ಟ್ರಾನ್ಸಿಷನ್ಸ್ಗಳು ಯಾವ ರೀತಿ ಮಾಡಬೇಕು ಅವೆಲ್ಲ ನಿಮಗೆ ಈ ವಿಡಿಯೋದಲ್ಲಿ ನಾನು ಹೇಳ್ಕೊಡುತ್ತೇನೆ. ಸೊ ಅದಕ್ಕಾಗಿ ಈ ವಿಡಿಯೋವನ್ನು ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಮತ್ತು ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಹೊಸದಾಗಿ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ಥರದ ಹೆಲ್ಪ್ಫುಲ್ ವಿಡಿಯೋಗಳನ್ನು ಹಾಕ್ತಾ ಇರುತ್ತೇವೆ. ಸೊ ಫ್ರೆಂಡ್ಸ್, ಮೊದಲಿಗೆ ನೀವು kinemasterನ ಇನ್ಸ್ಟಾಲ್ ಮಾಡಿಕೊಳ್ಳಿ. ಪ್ಲೇಸ್ಟೋರ್ ಒಳಗಡೆ ಇದು ಅವೈಲೇಬಲ್ ಇದೆ. ಸೊ ನೀವು ಅಲ್ಲಿಂದ ಇದನ್ನು ಇನ್ಸ್ಟಾಲ್ ಮಾಡಿಕೊಂಡು ಇದನ್ನು ಓಪನ್ ಮಾಡಿ. ಸೊ ಓಪನ್ ಮಾಡಿದ ನಂತರ ನಿಮಗೆ ಈ ರೀತಿಯ ಒಂದು ಇಂಟರ್ಫೇಸ್ ಕಾಣುತ್ತದೆ. ನೀವು ನೋಡಬಹುದು, ಈ ಥರದ ಒಂದು ಇಂಟರ್ಫೇಸ್ ಇದೆ. ಸೊ ಇಲ್ಲಿ ನೀವು ಕ್ರಿಯೇಟ್ ನ್ಯೂ ಮೇಲೆ ಕ್ಲಿಕ್ ಮಾಡಿ. ನಿಮಗೆ ಯಾವುದೇ ಒಂದು ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡದಿದ್ದರೆ ನೀವು ಕ್ರಿಯೇಟ್ ನ್ಯೂ ಮೇಲೆ ಕ್ಲಿಕ್ ಮಾಡಿಕೊಂಡು ಆ ಪ್ರಾಜೆಕ್ಟನ್ನು ಸ್ಟಾರ್ಟ್ ಮಾಡಬಹುದು. ಸೊ ಈಗ ನಾನು ಕ್ರಿಯೇಟ್ ನ್ಯೂ ಮೇಲೆ ಕ್ಲಿಕ್ ಮಾಡುತ್ತೇನೆ. ನಂತರ ಈಗ ಇಲ್ಲಿ ನಿಮಗೆ ರೇಷಿಯೋ ಕೇಳುತ್ತದೆ, ನಿಮ್ಮ ವಿಡಿಯೋ ರೇಷಿಯೋ ಏನು ಅಂತ. ಸೊ ಇಲ್ಲಿ ಸಿಕ್ಸ್ಟೀನ್ ಪಾಯಿಂಟ್ ನೈನ್ ಇದು ಯೂಟ್ಯೂಬ್ ರೇಷಿಯೋ, ಅಂದರೆ ಯೂಟ್ಯೂಬ್ ವಿಡಿಯೋ ಸೈಜ್ ಇದು. ಮತ್ತು ಇಲ್ಲಿ nine point sixteen TikTok, reels ಈ ಥರದ ವಿಡಿಯೋ ಸಲುವಾಗಿ ನೀವು ನೈ ನೈನ್ ಪಾಯಿಂಟ್ ಸಿಕ್ಸ್ಟೀನನ್ನು ಚೂಸ್ ಮಾಡಬಹುದು. ನಂತರ ಇಲ್ಲಿ ಇನ್ಸ್ಟಾ ಪೋಸ್ಟ್ ಸಲುವಾಗಿ ಇಲ್ಲಿ ಒನ್ ಪಾಯಿಂಟ್ ಒನ್ ಅಂದರೆ ಈ ಥರದ ಒಂದು ರೇಷಿಯೋಗಳು ಇಲ್ಲಿ ಕಾಣುತ್ತದೆ ನಿಮಗೆ ಎಲ್ಲ. ನಂತರ ನೀವು ಈಗ ನಿಮಗೆ ಈಗ ನಮಗೆ ಯೂಟ್ಯೂಬ್ ಸಲುವಾಗಿ ಒಂದು ವಿಡಿಯೋ ಎಡಿಟ್ ಮಾಡಿದೆ. ಸೊ ನಾನು ಸಿಕ್ಸ್ಟೀನ್ ಪಾಯಿಂಟ್ ನೈನ್ ರೇಷಿಯೋವನ್ನು ಸೆಲೆಕ್ಟ್ ಮಾಡಿಕೊಳ್ಳುತ್ತೇನೆ. ನಂತರ ಇಲ್ಲಿ ಕ್ರಿಯೇಟ್ ಮೇಲೆ ಕ್ಲಿಕ್ ಮಾಡಿದರೆ ನಿಮಗೆ ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತದೆ. ಸೊ ನೀವು ಇಲ್ಲಿ ನೋಡಬಹುದು, ಇಲ್ಲಿ ಸ್ವಲ್ಪ ಬೇಸಿಕ್ಸ್ ಇದೆ, ನಿಮಗೆ ನಿಮಗೆ ಗೊತ್ತಿರಬಹುದು. ನೀವು ಬೇರೆ ಯಾವುದೇ ಎಡಿಟಿಂಗ್ ಆ್ಯಪ್ ಒಳಗಡೆ ನೀವು ಎಡಿಟ್ ಮಾಡಿದರೆ ಈ ಥರದ ಒಂದು ಫೈಲ್ಗಳು ಬರುತ್ತದೆ. ನೀವು ಇಲ್ಲಿಂದ ನಿಮ್ಮ ಎಲ್ಲ ಫೈಲ್ಸನ್ನು ಚೂಸ್ ಮಾಡಿಕೊಂಡು ಅದನ್ನು ಎಡಿಟ್ ಮಾಡಬಹುದು. ಫಾರ್ ಎಕ್ಸಾಂಪಲ್ ಆಗಿ ನನಗೆ ಒಂದು ವಿಡಿಯೋ ಎಡಿಟ್ ಮಾಡಿದೆ. ಸೊ ಅದು ಈ ವಿಡಿಯೋ ಆಗಿದೆ. ಸೊ ಈ ವಿಡಿಯೋವನ್ನು ನನಗೆ ಎಡಿಟ್ ಮಾಡಿದೆ. ಸೊ ಈ ವಿಡಿಯೋ ನಾನು ಆಲ್ರೆಡಿ ಎಡಿಟ್ ಮಾಡಿದ್ದೇನೆ. ಸೊ ನಾನು ನಿಮಗೆ ತೋರಿಸುವುದಕ್ಕೆ ಈ ವಿಡಿಯೋವನ್ನು ಇಲ್ಲಿ ಸೆಲೆಕ್ಟ್ ಮಾಡಿದ್ದೇನೆ. ಸೊ ಈಗ ಇದನ್ನು ಎಡಿಟ್ ಹೇಗೆ ಮಾಡಬೇಕು ಅಂದರೆ, ಸೊ ಮೊದಲಿಗೆ ನಾವು ತಿಳಿದುಕೊಳ್ಳೋಣ ನಾವು ವಿಡಿಯೋ ಒಳಗೆ ಕಟ್ಸನ್ನು ಹೇಗೆ ಮಾಡಬಹುದು ಅಂತ. ಸೊ ನಿಮ್ಮ ವಿಡಿಯೋ ಒಳಗಡೆ ಎಲ್ಲಿಗೆ ಮಿಸ್ಟೇಕ್ಸ್ ಇದೆ ಅಲ್ಲ, ಸೊ ಅಲ್ಲಿಗೆ ಇದು ಒಂದು ರೆಡ್ ಲೈನ್ ಇದೆ ಅಲ್ಲ, ಅಲ್ಲಿಗೆ ಅದು ತರಬೇಕು. ನಂತರ ನೀವು ಈಗ ಈ ವಿಡಿಯೋದಲ್ಲಿ ಒಂದು ಇಲ್ಲಿ ಮಿಸ್ಟೇಕ್ಸ್ ಆಗಿದೆ. ಸೊ ಈಗ ನಾವು ಇಲ್ಲಿ ಕಟ್ ಮಾಡೋಣ. ಸೊ ಅದಕ್ಕಾಗಿ ನಾವು ಸಿಂಪ್ಲಿ ಇದರ ಮೇಲೆ ಕ್ಲಿಕ್ ಮಾಡಬೇಕು ವಿಡಿಯೋ ಮೇಲೆ. ನಂತರ ಇಲ್ಲಿ ನಿಮಗೆ ಸಾಕಷ್ಟು ಆಪ್ಷನ್ಗಳು ಬರುತ್ತದೆ. ಸೊ ಇಲ್ಲಿ ನಿಮಗೆ ಟ್ರಿಮ್ ಅಂತ ಕಾಣ್ತಾ ಇದೆಯಲ್ಲ, ಕೈಂಚಿ ಥರ. ಸೊ ಇದರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ನೀವು ನೋಡಬಹುದು, ಇಲ್ಲಿ ಟ್ರಿಮ್ ಲೆಫ್ಟು, ಟ್ರಿಮ್ ಲೆಫ್ಟ್ ಮಾಡಿದರೆ ಈ ಈ ಈ ಕಡೆಯಲ್ಲಿ ಇರುವ ಎಲ್ಲ ವಿಡಿಯೋ ಕಟ್ ಆಗುತ್ತದೆ ಮತ್ತು ಟ್ರಿಮ್ ರೈಟ್ ಇರುತ್ತದೆ ಆ್ಯಸ್ it is. ಈ ಈ ಕಡೆ ಇರುವ ಎಲ್ಲ ವಿಡಿಯೋ ಕಟ್ ಆಗುತ್ತದೆ. ಸೊ ನಮಗೆ ಇಲ್ಲಿ ಯಾವುದೇ ವಿಡಿಯೋ ಕಟ್ ಮಾಡೋದಿಲ್ಲ ಅಷ್ಟು, ನಮಗೆ ಕೇವಲ ಒಂದು ಸ್ಪ್ಲಿಟ್ ಬೇಕು. ಸೊ ಅಲ್ಲಿಗೆ ನಮಗೆ ಒಂದು ಕಟ್ ಮಾಡೋದಿದೆ ಅಂದರೆ ನಾವು ಸ್ಪ್ಲಿಟ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಈಗ ನಿಮಗೆ ನಿಮ್ಮ ವಿಡಿಯೋ ಎಲ್ಲಿಯವರೆಗೂ ರಾಂಗ್ ಇದೆಯಲ್ಲ, ಎಲ್ಲಿಯವರೆಗೂ ಮಿಸ್ಟೇಕ್ ಇದೆಯಲ್ಲ ಅಲ್ಲಿಯವರೆಗೂ ನೀವು ಆ ರೆಡ್ ಲೈನನ್ನು ತಂದು ಅಲ್ಲಿಗೆ ಇಕ್ಕಬೇಕು. ನಂತರ ನಿಮಗೆ ಅಲ್ಲೊಂದು ಸ್ಪ್ಲಿಟ್ ಹಾಕಬೇಕು. ಸ್ಪ್ಲಿಟ್ ಹಾಕಿದ ನಂತರ ಇಲ್ಲಿ ಕಟ್ ಆಗಿರೋ ಭಾಗ ಇಲ್ಲಿ ಬರುತ್ತದೆ. ಸೊ ನೀವು ಇದನ್ನು ಸಿಂಪ್ಲಿ ಡಿಲೀಟ್ ಮಾಡಬೇಕು. ಸೊ ಈಸಿ ಇದೆ ತುಂಬಾ. ನಂತರ ಫ್ರೆಂಡ್ಸ್, ಈಗ ನಿಮಗೆ ಆಡಿಯೋ ಆ್ಯಡ್ ಮಾಡೋದಿದೆ. ಸೊ ಈಗ ನಿಮಗೆ ಆಡಿಯೋ ಎಡಿಟ್ ಮಾಡದಿದ್ದರೆ ಅದನ್ನು ಹೇಗೆ ಮಾಡಬೇಕು? ಸೊ ಅದಕ್ಕಾಗಿ ನೀವು ಸಿಂಪ್ಲಿ ಒಂದು ಒಂದು ಪ್ಲೇನ್ ಬ್ಯಾಕ್ಗ್ರೌಂಡನ್ನು ತಗೊಳ್ಳಬೇಕು. ಸೊ ನೀವು ಈಗ ಬ್ಲ್ಯಾಕ್ ಸ್ಕ್ರೀನನ್ನು ತೊಗೊಂಡಿದ್ದರೆ ಈಗ ಇದನ್ನು ಸ್ವಲ್ಪ ದೊಡ್ಡದು ಮಾಡ್ಕೊಳ್ಳಬೇಕು. ಸೊ ಇದು ಹೇಗೆ ಅದನ್ನು ದೊಡ್ಡ ಮಾಡಬೇಕು, ಸಣ್ಣ ಮಾಡಬೇಕು ನಿಮಗೆ ಗೊತ್ತಿದೆ. I hope ನಿಮಗೆ ಗೊತ್ತಿರಬಹುದು ಅಂತ. ಇದು ತುಂಬಾ ಈಸಿ ಇದೆ. ಸೊ ನೀವು ಈ ಥರ ನೀವು ಅದನ್ನು ದೊಡ್ಡದು ಮತ್ತು ಸಣ್ಣದು ಮಾಡಬಹುದು. ಸೊ ಈಗ ನಿಮ್ಮ ಆಡಿಯೋ ಒಂದು ನಿಮಿಷದಿದೆ. ಸೊ ಒಂದು ನಿಮಿಷದ ಆಡಿಯೋವನ್ನು ನೀವು ಹೇಗೆ ಎಡಿಟ್ ಮಾಡಬೇಕೆಂದರೆ, ಸೊ ಫಾರ್ ಎಕ್ಸಾಂಪಲ್ ಆಗಿ ನನ್ನ ಹತ್ತಿರ ಒಂದು ಆಡಿಯೋವನ್ನು ಹಾಕುತ್ತೇನೆ ನಾನು. ಸೊ ಇದು ಒಂದು ಆಡಿಯೋ ಇದೆ. ಸೊ ಈಗ ಇದನ್ನು ಹೇಗೆ ಎಡಿಟ್ ಮಾಡಬೇಕು? ಸೊ ನೋಡಿ ಫ್ರೆಂಡ್ಸು, ಈಗ ನಿಮ್ಮ ಆಡಿಯೋ ಎಲ್ಲೆಲ್ಲಿದೆ ಅಲ್ಲ ಅಲ್ಲಿ ಈ ಥರದ ಒಂದು ಲೈನ್ಗಳು ಬರುತ್ತದೆ. ಸೊ ನೀವು ಅಲ್ಲಿ ಎಲ್ಲಿ ನಿಮಗೆ ಆಡಿಯೋ ಇದೆ ಅಲ್ಲಿಯವರೆಗೂ ಅದು ಲೈನ್ ಬರುತ್ತದೆ. ಸೊ ಈಗ ನನಗೆ ಈ ವಿಡಿಯೋ ಈ ಆಡಿಯೋ ಎಡಿಟ್ ಮಾಡದಿದೆ. ಸೊ ಈಗ ಇಲ್ಲಿ ಈ ಭಾಗ ಸ್ವಲ್ಪ ರಾಂಗ್ ಇದೆ ಅಂತ ತಿಳಿದುಕೊಳ್ಳಿ. ಈ ಇಲ್ಲಿಂದ ಹಿಡಿದು ಇಲ್ಲಿಯವರೆಗೂ ಈ ಭಾಗ ಸ್ವಲ್ಪ ರಾಂಗ್ ಇದೆ. ಸೊ ನಾನು ಇದನ್ನು ಹೇಗೆ ಕಟ್ ಮಾಡಬೇಕೆಂದರೆ, ಸೊ ಸಿಂಪ್ಲಿ ನನಗೆ ಇಲ್ಲಿಂದ ಕಟ್ ಕಟ್ ಮಾಡಬೇಕಿದೆ. ಸೊ ನಾನು ಇಲ್ಲೊಂದು ಸ್ಪ್ಲಿಟನ್ನು ಹಾಕುತ್ತೇನೆ. ಸೊ ಇಲ್ಲಿ ಸಿಂಪ್ಲಿ ಇದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಕೆಳಗಡೆ ಸ್ಕ್ರೋಲ್ ಮಾಡಿದರೆ ನಿಮಗೆ ಇಲ್ಲಿ ಸ್ಪ್ಲಿಟ್ ಕಾಣುತ್ತದೆ. ಸೊ ಸ್ಪ್ಲಿಟ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ಒಂದು ಕಟ್ ಹಾಕಬೇಕು. ನಂತರ ಇಲ್ಲಿಂದ ಹಿಡಿದುಕೊಂಡು ಇಲ್ಲಿಯವರೆಗೂ, ಸೊ ಇಲ್ಲಿಯವರೆಗೂ ಈ ಭಾಗ ಸ್ವಲ್ಪ ರಾಂಗ್ ಇದೆ. ಸೊ ಅದನ್ನು ನಾವು ಸ್ಪ್ಲಿಟ್ ಮಾಡಬೇಕು. ಸೊ ಇಲ್ಲಿ ನೀವು ಟ್ರಿಮ್ ಲೆಫ್ಟ್ ಮಾಡಿದರೆ ಆಯಿತು, ಎಲ್ಲ ನಿಮ್ಮ ಎಲ್ಲ ಮಿಸ್ಟೇಕ್ಸ್ಗಳು ಅಲ್ಲಿಂದ ರಿಮೂವ್ ಆಗುತ್ತದೆ. ನಂತರ ನೀವು ಇದನ್ನು ಕಂಟಿನ್ಯೂ ಮಾಡಬಹುದು. ಸೊ ಕಂಟಿನ್ಯೂ ಮಾಡುವುದಕ್ಕೆ ನೀವು ಈಗ ಇಲ್ಲಿ ಸ್ವಲ್ಪ ಗ್ಯಾಪ್ ಆಗಿದೆ. ಸೊ ಇಲ್ಲಿಂದ ಹಿಡಿದು ಇಲ್ಲಿವರೆಗೂ ಸ್ವಲ್ಪ ಗ್ಯಾಪ್ ಆಗಿದೆ. ಸೊ ನಾವು ಇದನ್ನು ಈಗ ಫಿಲ್ ಮಾಡಬೇಕು. ಅದಕ್ಕಾಗಿ ನಾವು ಸಿಂಪ್ಲಿ ಅಡಿಯ ಮೇಲೆ ಒಂದು ಸ್ವಲ್ಪ ಲಾಂಗ್ ಪ್ರೆಸ್ ಮಾಡಿ ಇದನ್ನು ಈ ಸೈಡ್ ತರಬೇಕು, ಇಷ್ಟೇ. ಸೊ ಇದು ತುಂಬಾ ಈಸಿ ಇದೆ. ಹೋಪ್ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗ್ತಾ ಇರಬಹುದು. ಸೊ ಇಷ್ಟೇ. ಮತ್ತು ನೀವು ಇಲ್ಲಿಂದ ನಿಮ್ಮ ಆಡಿಯೋವನ್ನು ಕಂಟಿನ್ಯೂ ಮಾಡಬಹುದು. ಸೊ ಈಗ ಎಲ್ಲೆಲ್ಲಿ ಮಿಸ್ಟೇಕ್ಸ್ ಇದೆ ನೀವು ಅಲ್ಲಿಂದ ನಿಮ್ಮ ಆಡಿಯೋವನ್ನು ಕಟ್ ಮಾಡಿಕೊಳ್ಳಿ. ಸೊ ಈ ಥರ ನೀವು ಆಡಿಯೋವನ್ನು ಎಡಿಟ್ ಮಾಡಬಹುದು. ನೆಕ್ಸ್ಟ್ ಏನೆಂದರೆ, ಈಗ ನಿಮಗೆ ವಿಡಿಯೋ ಒಳಗಡೆನೆ ಆಡಿಯೋ ಆ್ಯಡ್ ಮಾಡೋದಿದೆ. ಸೊ ಈಗ ಈಗ ವಿಡಿಯೋ ನಡೆಯುತ್ತಾ ಇರುತ್ತದೆ, ಅದರಲ್ಲಿ ನಿಮಗೆ ಆಡಿಯೋವನ್ನು ಆ್ಯಡ್ ಮಾಡೋದು ಹೇಗೆ ಅಂದರೆ, ಸೊ ನೀವು ಸಿಂಪ್ಲಿ ಇಲ್ಲಿ ಕೆಳಗಡೆ ನಿಮಗೆ ಒಂದು ಇದು ಕಾಣ್ತಿದೆ ಮೈಕು. ಸೊ ಅದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿಂದ ನೀವು ನಿಮ್ಮ ರೆಕಾರ್ಡಿಂಗನ್ನು ಸ್ಟಾರ್ಟ್ ಮಾಡಬಹುದು. ಸೊ ಇಲ್ಲಿ ಸ್ಟಾರ್ಟ್ ಮೇಲೆ ಕ್ಲಿಕ್ ಮಾಡಿದರೆ ಅಲ್ಲಿಂದ ನಿಮ್ಮ ರೆಕಾರ್ಡಿಂಗ್ ಸ್ಟಾರ್ಟ್ ಆಗುತ್ತದೆ ಲೈವ್ ಆಗಿ. ನಂತರ ಫ್ರೆಂಡ್ಸು, ಈಗ ನಿಮಗೆ ಲೇಯರ್ ಬಗ್ಗೆ ಹೇಳಿಕೊಡುತ್ತೇನೆ. ಸೊ ಲೇಯರು ಈ ವಿಡಿಯೋದಲ್ಲಿ ತುಂಬಾ ಇಂಪಾರ್ಟೆಂಟು. ಇಲ್ಲಿಂದ ನೀವು ನಿಮ್ಮ ಫೋಟೋ ಮೇಲೆ ಫೋಟೋ ಹಾಕಬಹುದು, ಫೋಟೋ ಮೇಲೆ ವಿಡಿಯೋ ಹಾಕಬಹುದು, ಮತ್ತು ಟೆಕ್ಸ್ಟ್ ಹಾಕಬಹುದು, ಮತ್ತು ಸ್ಟಿಕ್ಕರ್ಸ್ ಹಾಕಬಹುದು, ಮತ್ತು ಎಫೆಕ್ಟ್ಸ್ ಕೂಡ ಹಾಕಬಹುದು. ಸೊ ಇದು ಲೇಯರ್ ತುಂಬಾ ಇಂಪಾರ್ಟೆಂಟ್ ಇದೆ, ನೀವು ಇದನ್ನು ಸರಿಯಾಗಿ ನೋಡಿಕೊಳ್ಳಿ. ನೀವು ಸಿಂಪ್ಲಿ ಲೇಯರ್ ಮೇಲೆ ಹೋಗಬೇಕು. ನಂತರ ಇಲ್ಲಿಂದ ಮೀಡಿಯಾವನ್ನು ಚೂಸ್ ಮಾಡಬೇಕು. ಸೊ ಇಲ್ಲಿಂದ ನಿಮಗೆ ಯಾವ ಫೋಟೋ ವಿಡಿಯೋ ಬೇಕು ಅದನ್ನು ನೀವು ಚೂಸ್ ಮಾಡಿಕೊಂಡು ನಿಮ್ಮ ಫೋಟೋ ಮೇಲೆ ನೀವು ಆ್ಯಡ್ ಮಾಡಬಹುದು. ಸೊ ಸಿಂಪ್ಲಿ ನೀವು ನಿಮ್ಮ ಫೋಟೋವನ್ನು ಈಗ ನಿಮ್ಮ ವಿಡಿಯೋವನ್ನು ನೀವು ಇಲ್ಲಿ ಚೂಸ್ ಮಾಡಿಕೊಳ್ಳಿ. ಸೊ ಫಾರ್ ಎಕ್ಸಾಂಪಲ್ ಆಗಿ ನಾನು ಈ ವಿಡಿಯೋವನ್ನು ಇಲ್ಲಿ ಸೆಲೆಕ್ಟ್ ಮಾಡಿಕೊಳ್ಳುತ್ತೇನೆ. ನಂತರ ನೀವು ನೋಡಬಹುದು ಈಗ ಈ ವಿಡಿಯೋ ಈ ಲೇಯರ್ ಮೇಲೆ ಆ್ಯಡ್ ಆಗಿದೆ. ಅಂದರೆ ಫೋಟೋ ಮೇಲೆ ಫೋಟೋ, ಫೋಟೋ ಮೇಲೆ ವಿಡಿಯೋ ಈಗ ಇಲ್ಲಿ ಆ್ಯಡ್ ಆಗಿದೆ. ಸೊ ಈ ಥರ ನೀವು ನಿಮ್ಮ ವಿಡಿಯೋ ಮೇಲೆ ವಿಡಿಯೋ ಫೋಟೋ ಹಾಕನ್ನು ಆ್ಯಡ್ ಮಾಡಬಹುದು. ನಂತರ ಫ್ರೆಂಡ್ಸ್, ಈಗ ನಿಮಗೆ ಟೆಕ್ಸ್ಟ್ ಆ್ಯಡ್ ಮಾಡೋದಿದೆ. ಸೊ ಟೆಕ್ಸ್ಟ್ ಸಲುವಾಗಿ ನೀವು ಸಿಂಪ್ಲಿ ಮತ್ತು ಲೇಯರ್ ಮೇಲೆ ಹೋಗಬೇಕು. ನಂತರ ಇಲ್ಲಿಂದ ಟೆಕ್ಸ್ಟನ್ನು ಚೂಸ್ ಮಾಡಿ ನಿಮಗೆ ಏನು ಬರೆದಿದೆ ನೀವು ಅದನ್ನು ಇಲ್ಲಿ ಸರ್ಚ್ ಅಥವಾ ಇಲ್ಲಿ ನೀವು ಟೈಪ್ ಮಾಡಿ ನೀವು ಇಲ್ಲಿ ಈ ಥರ ಹಾಕಬಹುದು. ನೀವು ಇದನ್ನು ಎಲ್ಲಿಗೆ ಅಡ್ಜಸ್ಟ್ ಕೂಡ ಮಾಡಬಹುದು. ನಿಮಗೆ ಬೇಕಾದಲ್ಲಿ ನೀವು ಇದನ್ನು ಅಡ್ಜಸ್ಟ್ ಮಾಡಬಹುದು ಮತ್ತು ದೊಡ್ಡದು ಮಾಡಬಹುದು ಮತ್ತು ಸಣ್ಣದು ಮಾಡಬಹುದು. ನಿಮಗೆ ಯಾವ ರೀತಿ ಸೆಟ್ ಆಗುತ್ತದೆ ಅದೇ ರೀತಿ ನೀವು ಮಾಡಬಹುದು. ಮತ್ತು ನೀವು ಇದರ ಫಾಂಟನ್ನು ಕೂಡ ಚೇಂಜ್ ಮಾಡಬಹುದು. ಅದು ಅದಕ್ಕಾಗಿ ನೀವು ಸಿಂಪ್ಲಿ ಇಲ್ಲಿ ಫಾಂಟ್ ಮೇಲೆ ಕ್ಲಿಕ್ ಮಾಡಬೇಕು. ನಿಮಗೆ ಯಾವ ಫಾಂಟ್ ಬೇಕು ನೀವು ಆ ಫಾಂಟನ್ನು ಇಲ್ಲಿಂದ ಚೂಸ್ ಮಾಡಬೇಕು. ಸೊ ಈ ಫಾಂಟನ್ನು ನಾನು ಚೂಸ್ ಮಾಡಿದ್ದೇನೆ. ಸೊ ಈಗ ಇದು ಈ ಥರ ಫಾಂಟು ಚೇಂಜ್ ಆಗಿದೆ, ನೀವು ನೋಡಬಹುದು. ಸೊ ಈ ಥರ ಫಾಂಟ್ ಆಗಿದೆ. ಮತ್ತು ಇದನ್ನು ನೀವು ಆ್ಯನಿಮೇಷನ್ ಕೂಡ ಕೊಡಬಹುದು. ಫೋರ್ ಇಲ್ಲಿ ಇಲ್ಲಿ ಮೂರು ಆಪ್ಷನ್ಗಳು ಇವೆ ಆ್ಯನಿಮೇಷನ್ ಸಲುವಾಗಿ. ಸೊ ಇಲ್ಲಿ ನೀವು ಯಾವುದೇ ಬೇಕಾದ ಆ್ಯನಿಮೇಷನನ್ನು ಕೊಡಬಹುದು ಈ ಥರ. ಸೊ ಅದು ಆ್ಯನಿಮೇಷನ್ ಆಗ್ತಾ ಇರುತ್ತದೆ ಟೆಕ್ಸ್ಟು, ಅಂದರೆ ಸ್ವಲ್ಪ ನೋಡೋದಕ್ಕೆ ಸ್ವಲ್ಪ ಅಟ್ರ್ಯಾಕ್ಟ್ ಕಾಣುತ್ತದೆ. ಸೊ ಈ ಥರ ಸ್ವಲ್ಪ ಅದು ಆ್ಯನಿಮೇಷನ್ ಆಗುತ್ತದೆ ನೋಡಿ ಈ ಥರ. ನಂತರ ಫ್ರೆಂಡ್ಸು, ಈಗ ನಿಮಗೆ ನಿಮ್ಮ ಫೋಟೋ ಮೇಲೆ ಈಗ ನೀವು ನೋಡಬಹುದು, ಯಾವುದೇ ವಿಡಿಯೋ ನೋಡ್ತಾ ಇದ್ದು ಇರುವಾಗ ಅಲ್ಲಿ ನಿಮಗೆ ಬ್ಲರ್ ಎಫೆಕ್ಟ್ ಕಾಣುತ್ತದೆ. ಸೊ ಬ್ಲರ್ ಎಫೆಕ್ಟ್ ಹೇಗೆ ಮಾಡಬೇಕು? ಸೊ ಬ್ಲರ್ ಎಫೆಕ್ಟ್ ಸಲುವಾಗಿ ನಾವು ಮತ್ತೆ ಲೇಯರ್ ಮೇಲೆ ಹೋಗಬೇಕು. ನಂತರ ಇಲ್ಲಿ ನಿಮಗೆ ಎಫೆಕ್ಟ್ಸ್ ಅಂತ ಕಾಣ್ತಾ ಇದೆಯಲ್ಲ, ಎಫೆಕ್ಟ್ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ಇಲ್ಲಿ ನಿಮಗೆ ಬೇಸಿಕ್ಸ್ ಎಫೆಕ್ಟ್ಸ್ ಅಂತ ಕಾಣ್ತಾ ಇದೆಯಲ್ಲ, ಬೇಸಿಕ್ಸ್ ಎಫೆಕ್ಟ್ಸ್. ಸೊ ಇದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿಂದ ನಿಮ್ಮ ಬ್ಲರ್ ಎಫೆಕ್ಟನ್ನು ಆ್ಯಡ್ ಮಾಡಬಹುದು. ಸೊ ಇದನ್ನು ನಾನು ಚೂಸ್ ಮಾಡಿದರೆ ಸೊ ನೀವು ನೋಡಬಹುದು ಇಲ್ಲೊಂದು ಬ್ಲರ್ ಎಫೆಕ್ಟ್ ಆ್ಯಡ್ ಆಗಿದೆ. ನೋಡಿ ಈಗ ನೋಡಿ ಇದು ಈ ಥರ. ಸೊ ಈ ಥರ ನಿಮ್ಮ ಬ್ಲರ್ ಎಫೆಕ್ಟ್ ಆ್ಯಡ್ ಆಗುತ್ತದೆ. ಈಗ ಇಲ್ಲಿ ಬ್ಲರ್ ಆಗ್ತಾ ಇದೆಯಲ್ಲ, ಮತ್ತು ನೀವು ಇದನ್ನು ಕೂಡ ಅಡ್ಜಸ್ಟ್ ಮಾಡಬಹುದು ಈ ಥರ. ಈಗ ನೋಡಿ ಇದು ಈ ಥರ ನೀವು ಬ್ಲರನ್ನು ಎಫೆಕ್ಟ್ ಅಡ್ಜಸ್ಟ್ ಕೂಡ ಮಾಡಬಹುದು. ನಂತರ ಫ್ರೆಂಡ್ಸು, ಇನ್ನೊಂದು ಏನೆಂದರೆ ನೀವು ಇಲ್ಲಿ ಸ್ಟಿಕ್ಕರ್ಸನ್ನು ಕೂಡ ಆ್ಯಡ್ ಮಾಡಬಹುದು. ಸೊ ನೀವು ಲೇಯರ್ ಮೇಲೆ ಕ್ಲಿಕ್ ಮಾಡಿಕೊಂಡು ಸ್ಟಿಕ್ಕರ್ ಮೇಲೆ ಹೋಗಿದ್ದರೆ ನಿಮಗೆ ಇಲ್ಲಿ ಸಾಕಷ್ಟು ಸ್ಟಿಕ್ಕರ್ ಸ್ಟಿಕ್ಕರ್ಗಳು ಕಾಣುತ್ತದೆ. ಮತ್ತು ನೀವು ಇಲ್ಲಿಂದ ಸ್ಟಿಕ್ಕರ್ಸ್ಗಳನ್ನು ಡೌನ್ಲೋಡ್ ಮಾಡಬೇಕಿದ್ದರೆ ನೀವು ಇಲ್ಲಿ ನಿಮಗೆ ಮೇಲ್ಗಡೆ ಒಂದು ಶಾಪ್ ಥರ ಕಾಣ್ತಾ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ಸೊ ಇಲ್ಲಿಂದ ನಿಮಗೆ ಎಷ್ಟು ಎಫೆಕ್ಟ್ಸ್ಗಳು ಬೇಕು, ಎಷ್ಟು ಸ್ಟಿಕ್ಕರ್ಸ್ಗಳು ಬೇಕು, ಎಷ್ಟು ಟ್ರಾನ್ಸಿಷನ್ಗಳು ಬೇಕು, ನಿಮಗೆ ಏನೇನು ಬೇಕು ಎಲ್ಲ ನಿಮಗೆ ಇಲ್ಲಿ ನಿಮಗೆ ಸಿಗುತ್ತದೆ. ಸೊ ಇಷ್ಟೆಲ್ಲ ಆಯ್ತಲ್ಲ. ನಂತರ ಈಗ ನೀವು ಟ್ರಾನ್ಸಿಷನನ್ನು ಹೇಗೆ ಆ್ಯಡ್ ಮಾಡಬೇಕು? ಸೊ ಈಗ ಒಂದು ಫೋಟೋ ನಂತರ ಇನ್ನೊಂದು ಫೋಟೋ ಬರ್ತದಲ್ಲ, ಸೊ ಅದರ ಸೆಂಟರ್ ಒಳಗೆ ನೀವು ಒಂದು ಟ್ರಾನ್ಸಿಷನನ್ನು ಹೇಗೆ ಆ್ಯಡ್ ಮಾಡಬಹುದು? ಸೊ ನೀವು ಸಾಕಷ್ಟು ವಿಡಿಯೋಗಳಲ್ಲಿ ನೋಡಿರಬಹುದು, ಟ್ರಾನ್ಸಿಷನ್ಗಳು ಒಳ್ಳೆ ಒಳ್ಳೆ ಟ್ರಾನ್ಸಿಷನ್ಗಳು ಆ್ಯಡ್ ಮಾಡ್ತಾರೆ. ಸೊ ಅವರು ಹೇಗೆ ಆ್ಯಡ್ ಮಾಡುತ್ತಾರೆ? ಸೊ ಅದಕ್ಕಾಗಿ ಈಗ ಇಲ್ಲೊಂದು ಫೋಟೋ, ಇಲ್ಲೊಂದು ವಿಡಿಯೋ ಇದೆ, ಇಲ್ಲೊಂದು ವಿಡಿಯೋ ಇದೆ. ಸೊ ಇದರ ನ ಇದರ ಮಧ್ಯಭಾಗ ನಿಮಗೆ ಒಂದು ಈ ಥರದ ಒಂದು ಸರ್ಕಲ್ ಕಾಣ್ತಾ ಇದೆ ಅಲ್ಲ, ಈ ಥರದ ಒಂದು ಬಾಕ್ಸ್ ಕಾಣ್ತಾ ಇದೆ ಅಲ್ಲ, ಅದರ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿ ನೋಡಬಹುದು, ಇಲ್ಲಿ ಸಾಕಷ್ಟು ಟ್ರಾನ್ಸಿಷನ್ಗಳು ಇದೆ. ಸೊ ಈಗ ನೀವು ಇದನ್ನು ಯಾವ ನಿಮಗೆ ಯಾವುದು ಬೇಕು ಅದನ್ನು ನೀವು ಇಲ್ಲಿ ಚೂಸ್ ಮಾಡಬಹುದು. ಸೊ ಫಾರ್ ಎಕ್ಸಾಂಪಲ್ ಆಗಿ ನಾನು ತ್ರೀ ಡಿ ಒಳಗೆ ಬರ್ತೇನೆ. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡೋರು ನೋಡಿ ಈ ಥರ ಟ್ರಾನ್ಸಿಷನ್ ಬರುತ್ತದೆ.
ಈ ಥರ ನಿಮಗೆ ಯಾವ ಟ್ರಾನ್ಸಿಷನ್ ಬೇಕು ನೀವು ಅದನ್ನು ಇಲ್ಲಿ ಆ್ಯಡ್ ಮಾಡಬಹುದು. ಸೊ ಈ ಥರ ಮತ್ತು ನೀವು ನಿಮಗೆ ಒಳ್ಳೆಯ ಒಳ್ಳೆಯ ಎಫೆಕ್ಟ್ಸ್ ಕೂಡ ನೀವು ಇಲ್ಲಿಂದ ಒಳ್ಳೆಯ ಒಳ್ಳೆಯ ಟ್ರಾನ್ಸಿಷನ್ಗಳನ್ನು ಕೂಡ ಡೌನ್ಲೋಡ್ ಮಾಡಬಹುದು. ಅದೇ ಥರ ಶಾಪ್ ಮೇಲೆ ಕ್ಲಿಕ್ ಮಾಡಿಕೊಂಡು ನೀವು ಇಲ್ಲಿಂದ ಎಲ್ಲ ಡೌನ್ ಎಲ್ಲ ಆ್ಯನಿಮೇಷನನ್ನು ಡೌನ್ಲೋಡ್ ಮಾಡಬಹುದು. ಇಲ್ಲಿ ನೋಡಿ ಸಾಕಷ್ಟು ತುಂಬಾ ಇಲ್ಲಿ ಎಫೆಕ್ಟ್ಸ್ಗಳು ಇವೆ, ಇಲ್ಲಿ ಸಾಕಷ್ಟು ಆ್ಯನಿಮೇಷನ್ಗಳು ಇವೆ, ಸಾಕಷ್ಟು ಇಲ್ಲಿ ಎಫೆಕ್ಟ್ಸ್ಗಳು ಇವೆ. ನೀವು ಇಲ್ಲಿಂದ ಫ್ರೀಯಾಗಿ ಡೌನ್ಲೋಡ್ ಮಾಡಬಹುದು. ಇಲ್ಲಿ ಯಾವುದೇ ನಿಮಗೆ ಕಾಸ್ಟ್ ಹತ್ತುವುದಿಲ್ಲ. ಸೊ ನೀವು ಬೇಕಾದ ಇಲ್ಲಿಂದ ಟೆಕ್ಸ್ಟು, ಯಾ ಬೇಕಾದಷ್ಟು ಬ್ಲರ್ ಎಫೆಕ್ಟ್ಸು ಎಲ್ಲ ಸ್ಟಿಕ್ಕರ್ಸು ಎಲ್ಲನೇ ನೀವು ಇಲ್ಲಿಂದ ಡೌನ್ಲೋಡ್ ಮಾಡಬಹುದು. ಸೊ ಇಲ್ಲಿ ತುಂಬಾ ಕಲೆಕ್ಷನ್ಗಳು ಇವೆ, ನಿಮಗೆ ಬೇಕಾದ ಎಫೆಕ್ಟ್ಸನ್ನು ನೀವು ಇಲ್ಲಿಂದ ಡೌನ್ಲೋಡ್ ಮಾಡಬಹುದು. ನಂತರ ಫ್ರೆಂಡ್ಸ್ ಏನಂದರೆ, ಈಗ ನೀವು ಎಡಿಟಿಂಗ್ ಮಾಡ್ತಾಯಿದ್ದೀರಿ, ನಿಮಗೆ ಯಾವುದೇ ಒಂದು ಕ್ಲಿಪ್ಪು ಕಮ್ ಕಮ್ಮಿ ಬಿದ್ದಿದೆ. ಸೊ ನೀವು ಇಲ್ಲಿಂದ ಕೂಡ ರೆಕಾರ್ಡ್ ಮಾಡಬಹುದು. ಸೊ ಅದಕ್ಕಾಗಿ ನಿಮಗೆ ಇಲ್ಲಿ ಸೆಂಟರ್ ಮೇಲೆ ಕ್ಲಿಕ್ ಮಾಡಬೇಕು. ಇಲ್ಲಿ ಸೆಂಟರ್ ಒಳಗೆ ಒಂದು ರೆಡ್ ರೆಡ್ ಬಟನ್ ಕಾಣ್ತಾ ಇದೆ ಇಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿಕೊಂಡು ನಿಮಗೆ ಫೋಟೋ ಬೇಕಿದ್ದರೆ ನೀವು ಕ್ಯಾಮ್ರಾ ಮೇಲೆ ಕ್ಲಿಕ್ ಮಾಡಿ, ಅಥವಾ ನಿಮಗೆ ವಿಡಿಯೋ ಬಂದರೆ ವಿಡಿಯೋ ಬೇಕಾಗಿದ್ದರೆ ನೀವು ಇಲ್ಲಿ ಕ್ಯಾಮ್ ರೆಕಾರ್ಡರ್ ಅಂತ ಕಾಣ್ತಾ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಿ. ಸೊ ನೀವು ಇಲ್ಲಿಂದ ಈಗ ನೋಡಿ, ನೀವು ಈ ಥರ ಶೂಟ್ ಮಾಡಬಹುದು. ಈಗ ಈ ಥರ ನೋಡಿ, ಈ ಥರ ನೀವು ಶೂಟನ್ನು ಮಾಡಬಹುದು ಮತ್ತು ಫೋಟೋ ಕೂಡ ನೀವು ತೆಗೆಯಬಹುದು. ಸೊ ಇದು ಇಷ್ಟು ಈಸಿ ಇದೆ. ನಂತರ ಫ್ರೆಂಡ್ಸ್ ಏನೆಂದರೆ ನಿಮಗೆ ಈಗ ನೀವೆಲ್ಲ ವಿಡಿಯೋನ ಮಾಡಿದಿರಿ. ಸೊ ನಿಮಗೆ I hope ನಿಮಗೆ ಸ್ವಲ್ಪ ಈಗ ಬೇಸಿಸ್ ಗೊತ್ತಾಗಿರಬಹುದು. ಬೇಸಿಸ್ ಗೊತ್ತಾಗಿದ್ದರೆ ಒಳ್ಳೆಯದು. ಸೊ ಈಗ ಈ ವಿಡಿಯೋವನ್ನು ಹೇಗೆ ಸೇವ್ ಮಾಡಬೇಕು? ಸೊ ಸೇವ್ ಮಾಡೋದಕ್ಕೆ ಸಿಂಪ್ಲಿ ನಿಮಗೆ ಮೇಲ್ಗಡೆ ಶೇರ್ ಬಟನ್ ಕಾಣ್ತಾ ಇದೆಯಲ್ಲ, ಇದರ ಮೇಲೆ ಕ್ಲಿಕ್ ಮಾಡಬೇಕು. ನಂತರ ನೀವು ಇಲ್ಲಿ ನಿಮಗೆ ಯಾವ ಕ್ವಾಲಿಟಿ ಒಳಗೆ ವಿಡಿಯೋ ಬೇಕು ಅಲ್ಲಿಂದ ನೀವು ಇಲ್ಲಿ ಸೇವ್ ಮಾಡಬಹುದು. ಈ ಥರ ನೀವು ವಿಡಿಯೋವನ್ನು ಸೇವ್ ಆ್ಯಸ್ ವಿಡಿಯೋ ಮಾಡಬಹುದು. ಸೊ ಇಷ್ಟೇ ಫ್ರೆಂಡ್ಸು, ಇದು ತುಂಬಾ ಈಸಿ ಇದೆ. ನಾನು ನಿಮಗೆ ಕೇವಲ ಸ್ವಲ್ಪ ಬೇಸಿಕ್ಸನ್ನು ಹೇಳಿದ್ದೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಸ್ವಲ್ಪ ಅಡ್ವಾನ್ಸ್ ಆಗಿ ಹೇಳಿಕೊಡುತ್ತೇನೆ. ಅಲ್ಲಿ ನೀವು ಸಾಕಷ್ಟು ಅಡ್ವಾನ್ಸ್ ಎಫೆಕ್ಟ್ಸ್ಗಳನ್ನು, ಅಡ್ವಾನ್ಸ್ ಸ್ಕಿಲ್ಸ್ಗಳನ್ನು ನೀವು ಡೆವಲಪ್ ಮಾಡಬಹುದು. ಸೊ ನನಗೆ ಐದು ವರ್ಷದಿಂದ ಈ ಆ್ಯಪ್ ಒಳಗಡೆ ಎಕ್ಸ್ಪೀರಿಯೆನ್ಸ್ ಇದೆ. ನಾನು ಐದು ವರ್ಷದಿಂದ ಎಡಿಟ್ ಮಾಡ್ತಾ ಬಂದಿದ್ದೇನೆ. ಸೊ ನಾನು ಎಷ್ಟು ಕಲ್ತಿದ್ದೇನೆ ನಿಮಗೆ ಅಷ್ಟು ಹೇಳ್ಕೊಡುತ್ತೇನೆ. ಸೊ ಇಷ್ಟೇ ಇವತ್ತಿನ ಈ ವಿಡಿಯೋದಲ್ಲಿ ನಿಮಗೆ I hope ಸ್ವಲ್ಪ ಬೇಸಿಸ್ಗಳು ಗೊತ್ತಾಗಿರಬಹುದು. ನೀವು ಯಾವುದೇ ಒಂದು ವಿಡಿಯೋ ಸ್ಟಾರ್ಟ್ ಮಾಡಿದರೆ ನಿಮಗೆ ಈ ಬೇಸಿಸ್ಗಳು ಗೊತ್ತಿದ್ದರೆ ನೀವು ಒಂದು ವಿಡಿಯೋವನ್ನು ಎಡಿಟ್ ಮಾಡಬಹುದು, ನಿಮಗೆ ಯಾವುದೇ ಕಷ್ಟ ಆಗುವುದಿಲ್ಲ. ಸೊ I hope friends ನಿಮಗೆ ಈ ಒಂದು ವಿಡಿಯೋ ಇಷ್ಟವಾಗಿರಬಹುದು. ಇಷ್ಟವಾಗಿದ್ದರೆ ಈ ವಿಡಿಯೋವನ್ನು ಒಂದು ಲೈಕ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ಇದೇ ಥರದ ಹೆಲ್ಪ್ಫುಲ್ ವಿಡಿಯೋಗಳನ್ನು ಹಾಕ್ತಾ ಇರುತ್ತೇವೆ.